ನಾಲತವಾಡ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಭೇಟಿ ನೀಡಿ ಆಸ್ಪತ್ರೆಯ ವಿವಿಧ ಕೊಠಡಿಗಳನ್ನು, ಶೌಚಾಲಯ, ಸಿಬ್ಬಂದಿಗಳ ಕರ್ತವ್ಯ ಕುರಿತು ಪರಿಶೀಲನೆ ಮಾಡಿದ ಘಟನೆ ಶುಕ್ರವಾರ ನಡೆಯಿತು. ಸುಮಾರು ವರ್ಷಗಳಿಂದ ಸೂಕ್ತ ಚಿಕಿತ್ಸೆ ಸಿಗುತ್ತಿಲ್ಲ. ಹೆರಿಗೆ ಮಾತ್ರ ಬೃಹತ್ ಆರೋಗ್ಯ ರಿಟೇಕ್ ಹೆಸರಿಗೆ ಮಾತ್ರ ಬೃಹತ್ ಆರೋಗ್ಯ ಕೇಂದ್ರವಿದೆ. ಕುಡಿಯುವ ನೀರಿನ ಸೌಲಭ್ಯವಿಲ್ಲ, ತಜ್ಞ ವೈದ್ಯರ ನೇಮಕವಿಲ್ಲ. ಈಗಿರುವ ವೈದ್ಯರು ಹಾಗೂ ಹಲವು ಸಿಬ್ಬಂದಿಗಳು ಸ್ಪಂದಿಸುತ್ತಿಲ್ಲ ಎನ್ನುವ ದೂರನ್ನ ಗಮನಿಸಿದ ಅವರು ವೀಕ್ಷಣೆಯ ನಂತರ ಸ್ಥಳದಲ್ಲಿದ್ದ ನಾನಾ ವಾರ್ಡ್ಗಳ ಸಾರ್ವಜನಿಕರ, ಆಶಾ ಹಾಗೂ ಅಂಗನವಾಡಿ ಸಿಬ್ಬಂದಿಗಳು ಮತ್ತು ದೇಶಮುಖ ಓಣಿಯ ಮಹಿಳೆಯರಿಗೆ ಶೌಚಾಲಯವಿಲ್ಲ ಎಂಬ ಸಮಸ್ಯೆಯನ್ನ ಆಲಿಸಿ ಮನವಿಯನ್ನ ಸ್ವೀಕರಿಸಿದರು. ಅಹವಾಲುಗಳು: ಈಗಿರುವ ವೈದ್ಯರನ್ನ ಶೀಘ್ರವೇ ಬೇರೆಡೆಗೆ ವರ್ಗಾಯಿಸಬೇಕು. ಹಲವು ಸಿಬ್ಬಂದಿಗಳು ರೋಗಿಗಳಿಂದ ಹಣ ಸುಲಿಯುತ್ತಿದ್ದಾರೆ. ಕುಡಿಯಲು ನೀರಿಲ್ಲ, ಸ್ತ್ರೀರೋಗ ತಜ್ಞರು ಇಲ್ಲ, ರಾತ್ರಿ ವೈದ್ಯಕೀಯ ಸೌಲಭ್ಯ ಸಿಗುತ್ತಿಲ್ಲ, ಶೌಚಾಲಯ ಗಬ್ಬೆದ್ದು ನಾರುತ್ತಿದೆ. ಆಶಾಗಳಿಂದ ಬಂದ ಗರ್ಭಿಣಿಯರಿಗೆ ಸೂಕ್ತ ಚಿಕಿತ್ಸೆ ನೀಡದೆ ಮುಂದೆ ಹೋಗಿ ಎನ್ನುತ್ತಾರೆ. ರಕ್ತ ತಪಾಸಣೆ ಎದುರು ಬೇರೆಡೆ ಬರೆದುಕೊಡ್ತಾರೆ. ಹೆರಿಗೆ ಸೌಲಭ್ಯ ಶೀಘ್ರವೇ ಸಿಸೇರಿಯನ್ ಸೌಲಭ್ಯದ ವ್ಯವಸ್ಥೆ ಆಗಲಿ. ಪ್ರತಿ ತಿಂಗಳು ನಡೆಯುವ ಉದರ ದರ್ಶಕ ಚಿಕಿತ್ಸೆ ಕಳೆದ ಮೂರು ತಿಂಗಳಿಂದಲೂ ಬಂದ್ ಮಾಡಲಾಗಿದೆ. ರೋಗಿಗಳ ಗತಿಯೇನು ಎಂದು ಪ್ರಶ್ನಿಸಿದ್ರು. ಪಟ್ಟಣದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವಿದ್ದರೂ ದೂರದ ಬಾಗಲಕೋಟೆ, ಮುದ್ದೇಬಿಹಾಳ, ತಾಲಿಕೋಟೆ ಹಾಗೂ ವಿಜಯಪುರ, ಬಾಗಲಕೋಟ್ ಅಲಿಯಬೇಕಿದೆ. ಸುಮಾರು ನಲವತ್ತು ಹಳ್ಳಿಗಳನ್ನ ಹೊಂದಿದ ನಮ್ಮೂರಿನ ಸಮುದಾಯ ಆರೋಗ್ಯ ಕೇಂದ್ರದ ಹೆಸರಿಗೆ ಮಾತ್ರ ಬೃಹತ್ ಕಟ್ಟಡವಿದೆ ಎಂದು ದೂರಿದರು. ಆಶಾಗಳ ಮನವಿ: ಕಳೆದ ಹಲವು ತಿಂಗಳುಗಳಿಂದ ಆಶಾ ಸುಗಮ ರಿಟೇಕ್ ಕಳೆದ ಹಲವು ತಿಂಗಳುಗಳಿಂದ ಆಶಾ ಸುಗಮಕಾರರನ್ನ ತೆಗೆದುಹಾಕಲಾಗಿದೆ. ರಾಜ್ಯದಲ್ಲಿ ಹನ್ನೆರಡು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಬಂದಿದ್ದು ಏಕಾಏಕಿ ನಮ್ಮನ್ನ ತೆಗೆದುಹಾಕಲಾಗಿದೆ. ಶೀಘ್ರವೇ ನಮ್ಮನ್ನ ಮರು ನೇಮಕ ಮಾಡಿಕೊಳ್ಳಲು ಸರ್ಕಾರಕ್ಕೆ ಒತ್ತಡ ಹಾಕಿ ಎಂದು ಸ್ಥಳದಲ್ಲಿದ್ದ ಆಶಾಗಳು ಮನವಿ ಮಾಡಿದರು. ಸ್ಥಳದಲ್ಲಿ ನೂರಾರು ಮನವಿಗಳನ್ನು ಆಲಿಸಿದ ಚೌಧರಿ ಅವರು ಇಷ್ಟೆಲ್ಲ ಸಮಸ್ಯೆಗಳ ಉದ್ಭವಕ್ಕೆ ಹಾಗೂ ವೈದ್ಯರ ಅಸಹಕಾರ ಸೇರಿದಂತೆ ಸೂಕ್ತ ಸೇವೆ ನೀಡುವಲ್ಲಿ ತಾವು ಏನು ಕ್ರಮ ಕೈಗೊಳ್ಳುತ್ತೀರಾ ಎಂದು ಅವರ ನನಗೆ ಲಿಖಿತ ರೂಪದ ಉತ್ತರ ನೀಡಬೇಕು ಮತ್ತು ನನ್ನ ಕೈಲಾದಷ್ಟು ವೈದ್ಯರ ಇತರೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಇಲಾಖೆಯ ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸುತ್ತೇನೆ ಎಂದರು. ಈ ವೇಳೆ T H O doctor Satish Tiwari, doctor C B Viraktamath, D D Chauhan, anganwadi ಮೇಲ್ವಿಚಾರಕರು, ಸ್ಥಳೀಯ ವಿವಿಧ ವಾರ್ಡ್ಗಳ ಯುವ ಸಂಘಟಕರು ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಯಾರು ಬೇಡ ನಿಂದ್ರಿ.
ಓಪನ್ ಮಾಡಿ, ಓಪನ್ ಮಾಡಿ, ಯಾರಿದ್ದೀರಾ ಓಪನ್ ಮಾಡಿ. ನೀವು ನೀರು ನೀರು ಬರ್ತಾ ನೋಡಿ ತೆಗೆಯವ. ಆ ಕಡೆ ನೋಡುವ. ಫ್ಲಶ್ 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 ಎಲ್ಲ ಮುಗಿದೆಯಲ್ಲ. ಬಾತ್ರೂಮ್ ಹೋಗ್ಲಿಕ್ಕೆ ಫ್ಲಶ್ ಇಲ್ಲ ಅಲ್ಲ, ಮತ್ತೆ ಮಾಡ್ತೀಯಾ? ಫ್ಲಶ್ ಮುಗಿದೆ ತಾನೆ?
ಮೇಡಮ್ ಅವ್ರೆ, ಹಾಂ ಮೇಡಮ್.
ಸಿಸ್ಟರ್.
ಅಂದ್ರೆ ನೀವು ಡೆಲಿವರಿ ಎಲ್ಲ ಬರೀ ಕುಕ್ಕರಲ್ಲಿ ಕುಕ್ ಮಾಡಿಸ್ಬಿಟ್ಟು ಮಾಡ್ತಾ ಇದ್ದೀರಾ? ನೀವು ಯಾಕೆ ಚೆಕ್ ಮಾಡಿ ಕಾನೂನು ಎಲ್ಲ ಸಾವು ಗೊತ್ತಿಲ್ಲ. ಹೌದಪ್ಪ, ಸರ್ಕಾರ ಸಾವಿರಾರು ಲಕ್ಷಾಂತರ ರೂಪಾಯಿ ಕೊಟ್ಟು ನಿಮ್ಗೆ ಆಟೋಕ್ಲೇವ್ ಕೊಡ್ಸಿದ್ಯಲ್ಲ, ಇದು ಯೂಸು ಮಾಡ್ತಾ ಇಲ್ಲ, ಇದಕ್ಕೆ ಯಾವುದು ಕನೆಕ್ಷನ್ನು ಇಲ್ಲ.
ಸ್ವಲ್ಪ ಮೇಡಮ್ ಅವ್ರು ಅಲ್ಲೂ
ಹಾ, ಮತ್ತೆ ಪೂಜೆ ಮಾಡಕ್ ಕೊಟ್ಟಿದ್ದಾನ? ಯಾರು ಬರೋಲ್ಲಲ್ರಿ. ಆಚೆ ಬರ್ರಿ, ಆಚೆ ಬರ್ರಿ, ಎಲ್ಲ ಹೇಳ್ಬರ್ರಿ ಅದೇ.
ಇಲ್ಲ ಮೇಡಮ್, ಇಲ್ಲೇ ಬನ್ನಿ. ಇಲ್ಲ ಹಾಕಲ್ಲ. ಹಾಂ,
ಆರಾಮಿದ್ದೀರಾ? ಏನಾಗಿತ್ತು? ಆ? ಜ್ವರ ಬಂತು. ಯಾವ ಊರು? ತಾಂಡನ? ಯಾವಾಗ ಅಡ್ಮಿಟ್ ಆದ್ರಿ? ಯಾವ ಇವತ್ತೇ ಆದ್ರಿ? ಯಾರು ಬಂದಾರ ನಿಮ್ ಜೋಡಿ? ಅವ್ರಿಗೂ ಹುಷಾರಿಲ್ರಿ? ಅವ್ರಿಗೂ ಜ್ವರ ಬಂದದ್ರಿ? ಡಾಕ್ಟರ್ ಚಲೋ ನೋಡಾರವ?
ಹಲೋ.
ಮಾಡಿಸ್ಕೋಬೇಕವ, ಬರೋದಿಲ್ಲ ಬರೋದಿಲ್ಲ ಅಂತಂದ್ರೆ ಒಂದೇ ಮಾತು ರೊಕ್ಕ ಕೊಡಂಗಿಲ್ರಿ. ನಿನ್ ನಂಬರ್ ಅವ, ನಿಂದೇನಾಯ್ತು? ಹಾ. ನೆಕ್ಸ್ಟ್ ನೆಕ್ಸ್ಟ್ ಯಾರಿದ್ರವ? ಏನ್ ಮಾಡ್ಬೇಕು ನಿಮಗೆ? ಯಾವ ಯಾವ ಜಾತಿ? ಜಾತಿ ಎಸ್ ಸಿ.
ಯಾರ್ ಜೋಡಿ ಯಾರ್ ಜೋಡಿ
ಸ್ವಲ್ಪ ಇದು
ಅವ್ರು ಮೇಡಮ್.
ಅದಕ್ಕೆ ಸ್ವಲ್ಪ ಮುಂದೆ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮೇಡಮ್, ಮೇಡಮ್, ಇಲ್ಲಿ ನೋಡಿ, ನೋಡಿ ಮೇಡಮ್.
ಸ್ವಲ್ಪ ಕ್ಯಾಶಿನ ಸ್ವಲ್ಪ ಮೊಬೈಲ್ ಇಂತು.
ಸೆಟ್ರ ಕೊಡ್ರಿ.
ಸರ್, ಪೇಪರ್ ಸ್ವಲ್ಪ ತಗೊಳ್ಳಿ ಸರ್, ಬಿಡ್ರಿ.
ದಿಢೀರ್ ಭೇಟೆ ಇಲ್ಲ. ನನ್ನ ಆ, ಬಿಜಾಪುರದಲ್ಲಿ ವಿಧವಾ ಸಮಾವೇಶ ಇತ್ತು. ಇದು ಇತಿಹಾಸದಲ್ಲಿ ಮೊದಲನೇ ಬಾರಿ ಕರ್ನಾಟಕದಲ್ಲಿ ವಿಜಯಪುರದಲ್ಲಿ ವಿಧವೆಯರ ಸಮಾವೇಶ ಮಾಡಿ, ಸಭೆ ಮಾಡಿ, ಎಲ್ಲ ಸರ್ಕಾರದ ಅಧಿಕಾರಿಗಳ ಜೊತೆ ಅವರ ಸಮಸ್ಯೆಗಳನ್ನು ಆಲಿಸಿ, ಅವರಿಗೆ ಆದಷ್ಟು ಪರಿಹಾರ ಕೊಡಲು ನಾವೆಲ್ಲರೂ ಪ್ರಯತ್ನ ಮಾಡಿದ್ದು ಒಂದು ಇತಿಹಾಸದಲ್ಲಿ ದಾಖಲೆ ಅದು ನಿಮ್ಮ ವಿಜಯಪುರ ಜಿಲ್ಲೆ ಮಣ್ಣಿನ ಮೇಲೆ. ಆ ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮಕ್ಕೆ ನಾನು ಬಂದೆ. ನಂತರ ಮುದ್ದೇಬಿಹಾಳದಲ್ಲಿ ಆ,
ಬಂದೀನಿ.
ಕಾರ್ಪುರ ಡವಳ್ ಮಾಲೀಕ ಅಜ್ಜರು ಒಂದು ಆಶ್ರಮವನ್ನ ಅಡಿಪಾಯ ಹಾಕಿದ್ರು. ಮತ್ತೆ ಈ ನಿಮ್ಮ ಜಿಲ್ಲೆಯ ಮಗು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೊಂಡಿತ್ತು. ಆ ಮಗು ಸಾಧಕರಿಗೆ ನನ್ನ ಕಡೆಯಿಂದ ಸನ್ಮಾನ ಮಾಡಿಸಿದ್ರು. ಮತ್ತೆ ಆ ಊರಿನ ಮಹಿಳೆಯರ ಜೊತೆ ನನ್ನೊಂದು ಸಂವಾದ ಇತ್ತು, ಅರಿವಿನ ಕಾರ್ಯಕ್ರಮ ಇತ್ತು. ಅಧಿಕಾರಿಗಳಿಗೆಲ್ಲರಿಗೂ ಮಹಿಳಾ ಗ್ರಾಮ ಸಭೆ ಮಾಡಿ ಆ ಹೆಣ್ಣು ಮಕ್ಕಳಿಗೆ, ಆ ಊರಿನ ಮಹಿಳೆಯರಿಗೆ ಏನೆಲ್ಲ ಸರ್ಕಾರದಿಂದ ಸಿಗಬೇಕು ಅದನ್ನೆಲ್ಲ ಕೊಟ್ಟು ನನಗೆ ರಿಪೋರ್ಟ್ ಮಾಡಿ ಅಂತ ಹೇಳಿದೆ. ಮತ್ತೆ ಈ ದಾರಿಯಲ್ಲಿ ಇದು ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಸೊ ಹಾಗಾಗಿ ಇದರಲ್ಲಿ ಹೆರಿಗೆ ಆಸ್ಪತ್ರೆನೂ ಇರುತ್ತೆ, ಮೆಟರ್ನಿಟಿ ಹೋಮ್. ಎಲ್ಲೇ ನಾನು ಹೋಗುವಂತ ಜಿಲ್ಲೆಯಲ್ಲಿ ಆ ದಾರಿಯಲ್ಲಿ ಯಾವ್ದಾದ್ರೂ ಪ್ರೈಮರಿ ಹೆಲ್ತ್ ಸೆಂಟರ್ಸ್, ಎಸ್ಪೆಷಲಿ ಗರ್ಭಿಣಿಯರ ಏನೋ ಬ ಏನಂತಾರೆ ಡೆಲಿವರಿ ಮೆಟರ್ನಿಟಿ ಹೋಮ್ಸ್ ಇದ್ರೆ ಖಂಡಿತವಾಗ್ಲೂ ನಾನು ವಿಸಿಟ್ ಮಾಡ್ತೀನಿ. ಹಾಗಾಗಿ ನನ್ನ ಟಿ ಪಿಯಲ್ಲಿ ಇದನ್ನು ಸಹ ನಾನು ಹಾಕೊಂಡಿದ್ದೆ. ಆಮೇಲೆ ಇಲ್ಲೂ ಸಾಕಷ್ಟು ಜನ ಈ ಆಸ್ಪತ್ರೆಯಲ್ಲಿ ಬಹಳಷ್ಟು ತೊಂದರೆ ಆಗ್ತಿದೆ, ನಮ್ಗೆ ಅನುಕೂಲ ಆಗ್ಬೇಕು ಮೇಡಮ್, ನೀವು ಬಂದ್ರೆ ಒಂದ್ ಬದಲಾವಣೆ ಆಗತ್ತೆ ಅಂತ ಅವ್ರ ವಿಶ್ವಾಸ ನನ್ನಲ್ಲಿ ಇಟ್ಟಿದ್ರು. ನಾನ್ ಬಂದಿದ್ದೀನಿ. ಪ್ರತಿ ತಿಂಗಳು ಮೂವತ್ತು ಡೆಲಿವರಿ ಮಾಡ್ತಾರೆ. ನಾನು ಲೇಬರ್ ವಾರ್ಡು ನೋಡಿದ್ದೀನಿ, ಕ್ಲೀನ್ ಆಗಿದೆ ಲೇಬರ್ ವಾರ್ಡು. ನಾವು ಬೇಕಾದಷ್ಟು ಕಡೆ ಹೋದಾಗ ಕೆಲವೊಂದು ಸ್ಟೋರ್ ರೂಮ್ ತರ ಇಟ್ಟಿರ್ತಾರೆ, ಸೊ ಹಾಗಂತೂ ಇಲ್ಲ. ಎರಡನೇದು, ಹೌದು, ಬಾತ್ರೂಮ್ಗಳು ಸರಿ ಇಲ್ಲ, ಎಲ್ಲ ರಿಪೇರಿ, ಡೋರ್ ಹಾಕಿದ್ದಾರೆ, ಕಮೋಡ್ ಸಿಸ್ಟಮ್ಸ್ ವರ್ಕ್ ಆಗ್ತಾ ಇಲ್ಲ, ಅದನ್ನೆಲ್ಲ ನಾನು ಇನ್ಸ್ಟ್ರಕ್ಟ್ ಮಾಡಿದ್ದೀನಿ. ಎರಡನೇದು ಫಿಲ್ಟ್ರು, ಇಡೀ ಇಷ್ಟು ದೊಡ್ಡ ಆಸ್ಪತ್ರೆಗೆ ಅದೇನೋ ಒಂದು ಟ್ಯಾಪೆ ಕೆಲಸ ಮಾಡಿದ್ದಾರೆ, ಆ ಥರ ಇರಬಾರ್ದು.
ಬಾಕ್ಸ್
ಫಿಲ್ಟ್ರು ನೀಟಾಗಿ ರಿಪ್ಲೇಸ್ ಮಾಡಿ ಹಾಕಬೇಕು, ಅದು ಹೇಳಿದ್ದೀನಿ. ಮತ್ತೆ ಪೇಷಂಟ್ಸ್ ಹತ್ರ ಮಾತಾಡಿದಾಗ ಯಾರು ಕಂಪ್ಲೇಂಟ್ ಮಾಡಲಿಲ್ಲ ಡಾಕ್ಟರ್ಸ್ ಬಗ್ಗೆ. ಪರ್ಮನೆಂಟ್ ಡಾಕ್ಟರ್ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಆದ್ರೆ ಪರ್ಮನೆಂಟ್ ಡಾಕ್ಟ್ರು ಕೌನ್ಸಿಲಿಂಗ್ ಥ್ರೂ ಬರ್ಬೇಕಾಗತ್ತೆ. ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಡಾಕ್ಟರ್ಗಳಿದ್ದಾರೆ, ಅವರು ಚೆನ್ನಾಗೇ ನೋಡ್ತಾ ಇದ್ದಾರೆ. ಇಲ್ಲಿ ಡೆಲಿವರಿ ಮಾತ್ರ ಮಾಡಕ್ಕಾಗುತ್ತೆ, ಆಪರೇಷನ್ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಗೈನಕಾಲಜಿಸ್ಟ್ ಇಲ್ಲ ಅಂತಂದ್ರೆ ಮಾಡೋದಿಲ್ಲ, ತಾಲೂಕ್ ಜಿಲ್ಲಾ ಆಸ್ಪತ್ರೆಗೆ ಕಳಿಸ್ಕೊಡ್ತಾರೆ. ಸೊ ಇಷ್ಟೆಲ್ಲ ಇರೋದನ್ನ ಏನೇನು ಲೋಪದೋಷ. ಮತ್ತೆ autoclave autoclave instrument, labour room especially ನಾವು ಬಾಣಂತಿಯರ ಸಾವಾಗತ್ತಲ್ಲ, ಹಾಗಾಗಿ ಬಹಳಷ್ಟು ಆ ಒಂದು ಆ ಏನಂತಾರೆ ಮೆಟಿಕ್ಯುಲಸ್ಲಿ ನಾನು ನೋಡ್ತೀನಿ ಅದು ಏನು ಹೆಂಗ್. ಅಲ್ಲಿ ಸಿಸ್ಟ್ರು ಕುಕ್ಕರಲ್ಲಿ ಕುಕ್ ಮಾಡ್ತೀವಿ ಅಂತಂದ್ರೆ ನಾನು ಶಾಕ್ ಆದೆ. ನನಗೆ ಗೊತ್ತಿಲ್ಲ ಯಾಕೆ ಆ ತರ ಮಾತಾಡಿದ್ರು ಅಂತ. ಆಮೇಲೆ ನೋಡಿದ್ರೆ ಆಟೋಕ್ಲೇವ್ ಯಾವ್ದು ಕನೆಕ್ಷನ್ಸೇ ಇಲ್ಲ. ಬಟ್ ಸರ್ಕಾರ ಹೊಸ ಹೊಸ ಆಟೋಕ್ಲೇವ್ ಕೊಟ್ಟಿದೆ. ನಾನು ಟಿ ಎಚ್ ಅವ್ರ ಗಮನಕ್ಕೆ ತಂದಿದ್ದೀನಿ. ಆಮೇಲೆ ಅವ್ರಿಗೆ ನೀಟಾಗಿ ಹೇಳ್ಕೊಡ್ಬೇಕು, ಸ್ಟಿಕ್ಕರ್ಸ್ ಅಂಟಿಸ್ಬೇಕು, ಎಷ್ಟು ಅವರ್ಗೆ ಸ್ಟೆರಿಲೈಸ್ ಮಾಡಿರೋ ಇನ್ಸ್ಟ್ರೂಮೆಂಟ್ಸ್ ನ ತೆಗಿಬೇಕು ಅಂತ ಗೊತ್ತಿರ್ಬೇಕು ಅವ್ರಿಗೆ. ಇಲ್ಲದೆ ಇದ್ರೆ ಕಂಟಾಮಿನೇಟೆಡ್ ಇನ್ಸ್ಟ್ರೂಮೆಂಟ್ಸ್ ನ ಯೂಸ್ ಮಾಡಿದ್ರೆ ಸೆಪ್ಟಿಕ್ ಆಗಿ ತಾಯಿಗೆ ಸಾವಾಗುತ್ತೆ, ಬಾಣಂತಿ ಸಾವಾಗುತ್ತೆ. ಸೊ ಹಾಗಾಗಿ ನಾನು ಅದನ್ನೆಲ್ಲ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಎಲ್ಲವನ್ನು ಸರಿ ಮಾಡಿ ಅವ್ರು ನನಗೆ ರಿಪೋರ್ಟ್ ಕೊಡ್ಬೇಕು. ತಪ್ಪಾಗಿದ್ರೆ ಅದು ಯಾರು ತಪ್ಪು ಮಾಡಿದರೆ ಅವ್ರಿಗೆ ನೋಟಿಸ್ ಕೊಡ್ಬೇಕು.
ಮೇಡಮ್, ತಮ್ಮ ಗಮನಕ್ಕೆ ತರೋದಾದ್ರೆ ತಾವು ಇವಾಗ ಅಂದ್ರಲ್ಲ ಮೇಡಮ್, ತಮಗೆ ತಾವು ಬಂದ್ರೆ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಒಳ್ಳೆ ಕಾರ್ಯಗಳಾಗುತ್ತಂತ ತಮ್ಮ ಗಮನಕ್ಕೆ ತರೋದು.
ಅಂದ್ರೆ ನಾನು ಹೇಳ್
ಅಲ್ಲ ಅಲ್ಲ, ನನಗೂ ಗೊತ್ತು ಮೇಡಮ್, ತಾವು ಯಾ ಎಷ್ಟು ಪರಿಶ್ರಮ ಪಡ್ತೀರ ಅಂತೇಳಿ. ಸತತವಾಗಿ ನಾವು ತಮ್ಮನ್ನು ಫಾಲೋ ಮಾಡ್ತಾನೆ ಬರ್ತಾ ಇದ್ದೀವಿ. ನಾವು ಒಬ್ಬ ರಿಪೋರ್ಟರ್ ಆಗಿ ಹೇಳ್ತಾ ಇದ್ದೀವಿ ಮೇಡಮ್. ತಾವು ಬಂದು ನೋಡಿದ್ರಲ್ಲ ಮೇಡಮ್, ಗರ್ಭ ಗರ್ಭಿಣಿಯರ ಕೋಣೆಗಳಲ್ಲಿ ನೋಡಿದ್ರಿ, ಸಿಸ್ಟರ್ ಜೊತೆ ಮಾತಾಡಿದಾಗ ಅವ್ರ ಮಾತುಗಳಲ್ಲಿ ತಮಗೆ ಏನು ಅನ್ನಿಸ್ತು? ಅವ್ರು ಮಾಡ್ತಾ ಅಲ್ಲ, ಅದನ್ನು ನಾನು ಇವಾಗ ಹೇಳ್ತಾರೆ ಅಲ್ಲ, ಗೊತ್ತಾಯ್ತು ಮೇಡಮ್.
ನಾನು ಹೇಳಿದ್ನ ನಾನು ಹೇಳಿದ್ದೀನಿ.
ನಾನು ಏನು ಅನ್ನಕತ್ತೀನಿ ಅಂದರೆ, ತಿಂಗಳಕ್ಕೆ ಮೂವತ್ತು ಡೆಲಿವರಿ ಮಾಡ್ತಾ ಇದ್ದಾರೆ ಅವರು.
ಅಂದ್ರೆ ನಾನೇನು ಹೇಳಿ,
ಡೆಲಿವರಿ ಮಾಡೋದು ಏನಂತ ಗೊತ್ತಿಲ್ಲಾರ್ದ ತಿಂಗಳಿಗೆ ಮೂವತ್ತು ಡೆಲಿವರಿ ಯಾವ ರೀತಿ ಮಾಡ್ತಾ ಇದ್ದಾರೆ? ಅವ್ರ ಗಮನಕ್ಕೆ, ಟಿ ಎಚ್ ಗಮನಕ್ಕೆ ಸುಮಾರು ಟೈಮ್ ತಂದಿದ್ದೀನಿ ಮೇಡಮ್. ನಾನು ಒಬ್ಬನೇ ತಂದಿದ್ದೀನಿ, ಮತ್ತು ಇಲ್ಲಿ ಇರೋ ಆರ್ ಎಂ ಪಿ ಡಾಕ್ಟರ್ಗಳ ಬಗ್ಗೆನೂ ತಂದಿದ್ದೀನಿ. ಯಾವುದೇ ಆ್ಯಕ್ಷನ್ಗಳು ತಗೊಳ್ಳಲ್ಲ. ಯಾವ ಕಾರಣಕ್ಕೆ ತಗೊಳ್ಳಲ್ಲ ಮೇಡಮ್ ಅವರು?
ಆರ್ ಎಂ ಪಿ ಡಾಕ್ಟ್ರದ್ದು ನನಗೆ ಬರೋದಿಲ್ಲ.
ಹಾಂ ಸರ್, ಇಲ್ಲಿ ತಮ್ಮ ಗಮನಕ್ಕೆ ತಂದಿದ್ದೀನಿ.
ನಾನು ಖಂಡಿತವಾಗ್ಲೂ ಡಿ ಸಿ ಅವರಿಗೆ ಬರಿತೀನಿ, ಡಿ ಸಿ ಅವ್ರಿಗೂ ಬರಿತೀನಿ, ಡಿ ಎಚ್ ಅವ್ರಿಗೂ ಬರಿತೀನಿ.
Yes ma'am.
ಬಟ್ ಲೇಬರ್ ರೂಮಲ್ಲಿ ಡೆಲಿವರಿಗೆ ಕಂಪಲ್ಸರಿ ಆಟೋಕ್ಲೇವ್ ಮಾಡಲಿಲ್ಲ ಅಂತಂದ್ರೆ
ಅದು.
ಹೇಳಿ ಹೇಳಿ ಹೇಳಿ.